ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? Welcome to my live. ಊಟ ಆಯ್ತಾ ಫ್ರೆಂಡ್ಸ್ ಎಲ್ಲರದು? ನಮ್ಮದು ಈಗ ಸ್ಟಾರ್ಟು. ಅಂದರೆ ನಾನು ಸ್ವಲ್ಪ ರೆಸಿಪಿ ಏನೇ ಅಡುಗೆ ಮಾಡಿದ್ರು ಸ್ವಲ್ಪ ಲೇಟಾಗಿ ಮಾಡ್ತೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದ ಊಟ ನಮ್ಮ ಮನೇಲಿ ಸ್ವಲ್ಪ ಲೇಟ್ ಯಾವಾಗಲೂ, ಯಾರೂ ಬೇಗ ಊಟ ಮಾಡೋದಿಲ್ಲ. ಹಾಗಾಗಿ ನಾನು ಹೋಟೆಲ್ಗೆ ಹೋಗಿ ಪೂಜೆ ಎಲ್ಲ ಮುಗಿಸಿ ಜಸ್ಟ್ ಇವಾಗ ಬಂದು ಲೈವ್ ಮಾಡ್ತಾಯಿದ್ದೀನಿ. ತುಂಬ ಒಂದೆರಡು ಮೂರು ದಿವಸ ಆಯಿತು ನಾನು ಲೈವನ್ನು ಮಾಡಿರಲಿಲ್ವಲ್ಲ, ಹಾಗಾಗಿ ಲೈವನ್ನು ಮಾಡಿದ್ದೀನಿ. Thank you. ಯಾರು ಲೈವಿಗೆ ಬಂದಿದ್ದೀರಾ ಬನ್ನಿ, ಜಾಯಿನ್ ಆಗಿ ಲೈವ್ಗೆ. Welcome to my live. ಊಟ ಆಯಿತಾ ಫ್ರೆಂಡ್ಸ್ ಎಲ್ಲರದು? ಊಟ ಆಯಿತು ಅಂತ ಅಂದ್ಕೊತೀನಿ ನಾನು. ನಾನಿವಾಗ ಏನು ಮಾಡ್ತಾಯಿದ್ದೀನಿ ಅಡುಗೆ ಅಂತಂದರೆ, ಪೂರ್ತಿ ಈಗ ಎಲ್ಲ ರೆಡಿ ಮಾಡ್ಕೊಂಡು ಕಾಳಿನ ಪಲ್ಯ ಮಾಡ್ಕೊತಾ ಇದ್ದೀನಿ ಇವತ್ತು. ಅವರೆಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಈರುಳ್ಳಿ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಇವಾಗ ಅಡುಗೆನ ಮಾಡಬೇಕು. ಒಗ್ಗರಣೆಗೆ ರೆಡಿ ಇರಬೇಕು. ಫಸ್ಟ್ ಒಗ್ಗರಣೆ ರೆಡಿ ಆಯಿತು ಅಂದರೆ ಅಡುಗೆ ಆಯ್ದಂಗೆ ಲೆಕ್ಕ ಎಲ್ಲ. ನಾನಿವತ್ತು ರೈಸ್ ಮಾಡ್ಕೊಂಡಿದ್ದೀನಿ. ಅನ್ನ ಆಯಿತು, ರೊಟ್ಟಿ ರೊಟ್ಟಿ ಇದೆ ನಮ್ಮ ಮನೇಲಿ, ಜೋಳದ ರೊಟ್ಟಿ. ಹಂಗಾಗಿ ನಾನು ಇದನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನಪ್ಪ ಅಂದರೆ ಅವರೆಕಾಳು ಪಲ್ಯ ಮಾಡ್ಕೊತಾ ಇದ್ದೀನಿ. ಅನ್ನಕ್ಕೂ ಬರುತ್ತೆ, ಜೊತೆಗೆ ಇದಕ್ಕೂ ಬರುತ್ತೆ, ರೊಟ್ಟಿಗೂ ಬರುತ್ತೆ, ಅನ್ನಕ್ಕೂ ಬರುತ್ತೆ ಅಂತ ನಾನು ಮಾಡ್ಕೊತಾ ಇದ್ದೀನಿ. ಅವರೆಕಾಳು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ ಅವರೆಕಾಳು, ತುಂಬ ಒಳ್ಳೆಯದು. ಇವಾಗೆಲ್ಲ ಕಾಳಿನ ಸೀಸನ್ ಅಲ್ವಾ, ಹಂಗಾಗಿ ಎಲ್ಲ ತುಂಬ ಇಷ್ಟಪಡ್ತಾರೆ ಅವರೆಕಾಳು. ಎಲ್ಲ ಎಲ್ಲ ಕಡೆಯೂ ಇವಾಗ ಅಡುಗೆಗಳ ಪಲ್ಯಗಳೆಲ್ಲ ಮಾಡ್ತಾಯಿರ್ತಾರೆ ಜಾಸ್ತಿ. ನಾನಿವತ್ತು ಅವರೆಕಾಳನ್ನು ಪಲ್ಯ ಮಾಡ್ತಾಯಿದ್ದೀನಿ, ಅವರೆಕಾಳು ಪಲ್ಯ. ಮತ್ತು ಅದಕ್ಕೆ ಈಗ ಸ್ವಲ್ಪ ಬಾಣಲಿ ಕಾಯಕ್ಕಿಟ್ಟಿದ್ದೆ, ಒಗ್ಗರಣೆ ಮಾಡೋಣ ಅಂತ. ಕಾಳೆಲ್ಲ ಆಯಿತು, ಕಾಳು ವಿಷಲ್ ಆಯಿತು, ಎರಡು ವಿಷಲ್ ಮಾಡಿಸ್ದೆ. ಕಾಳನ್ನು ಚೆನ್ನಾಗಿ ಬೇಯಿಸಬೇಕು, ಇಲ್ಲಾಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಕಾಳುಗಳ ಪಲ್ಯಗಳು ಚೆನ್ನಾಗಿ ಬೇಯಿಸಿ ಮಾಡಬೇಕು, ಇಲ್ಲಾಂದರೆ ಅದು ಜೀರ್ಣ ಆಗಲ್ಲ ಬೇಗ.
ಒಗ್ಗರಣೆಗೆ ಮೇಯ್ನ್ ಏನು ಬೇಕು? ಸಾಸಿವೆ ಬೇಕು. ಸಾಸಿವೆ ಹಾಕ್ತಾಯಿದ್ದೀನಿ, ಹಾಕಿದೆ ಸಾಸಿವೆ. ಇವಾಗ ಈರುಳ್ಳಿ ಟೊಮೆಟೊ ಹಾಕೋಣ. ಜೀರಿಗೆ ಸಾಸಿವೆ ಮೇಯ್ನ್ ಪಲ್ಯಗಳಿಗೆ ಒಗ್ಗರಣೆಗೆ ಹಾಕಲೇಬೇಕು. ಸೌಂಡ್ ಬರ್ತಾಯಿದೆ ನಿಮಗೆ ತಡ್ರಿ, ಪಟ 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 ಸೌಂಡ್ ಬರುತ್ತೆ ಇವಾಗ. ಕೇಳ್ತಾ ಇದ್ದಾನೆ, ಕೇಳ್ತಾ ಇದೆಯಾ ಸೌಂಡು? ಊಟ ಆಯ್ತಾ ಫ್ರೆಂಡ್ಸು ನಿಮ್ಮದು? ನೋಡ್ರಿ ಈರುಳ್ಳಿ ಹಾಕ್ಕಂತ ಇದ್ದೀನಿ ಫಸ್ಟು, ಆಮೇಲೆ ಇದನ್ನು ಹಾಕ್ಕೊತೀನಿ ಟೊಮೆಟೊ ಎಲ್ಲ. ನಾನು ಸ್ವಲ್ಪ ಲೇಟಾಗಿ ಮಾಡಿದೆ ಫ್ರೆಂಡ್ಸ್. ನಮ್ಮ ಖುಷಿಗೆ ಸ್ನಾನ ಮಾಡಿಸ್ದೆ ಇವತ್ತು. ಅಮ್ಮ ಇವತ್ತು ಹುಣ್ಣಿಮೆ, ಅವಳಿಗೆ ಸ್ವಲ್ಪ ಸ್ನಾನ ಮಾಡಿಸೋಣ ಅಂತ ಹೇಳಿ ಅವಳಿಗೆ ಸ್ನಾನ ಮಾಡಿಸ್ದೆ. ಖುಷಿ ಮಾ ಮಲ್ಕೊಂಡಿದ್ದಾಳೆ, ಅವಳಿಗೆ ಸಿಟ್ಟು ಬಂದ್ಬಿಡುತ್ತೆ ನಾವು ಸ್ನಾನ ಮಾಡಿಸ್ಬಿಟ್ರೆ, ಅವಳಿಗೆ ಆಗೋದೇ ಇಲ್ಲ. ಏಕೆಂದರೆ ನೀರು ಪಾಪ ಚಳಿ ಅಲ್ವಾ, ನೀರು ಹಾಕ್ತೀವಲ್ವ, ಅವಕ್ಕೆ ಸಿಟ್ಟು ಬಂದ್ಬಿಡುತ್ತೆ, ಏನಪ್ಪ ಸ್ನಾನ ಮಾಡಿಸ್ತಾರೆ ಇವರು ಅಂತ ಹೇಳಿ. ನಾನು ಮಾಡಿಸ್ತೀನಿ ಫ್ರೆಂಡ್ಸ್, ಯಾಕೆಂದರೆ ನನಗೆ ಟೈಮ್ ಯಾವಾಗ ಆಗುತ್ತೋ ಅವಾಗ ಮಾಡಿಸ್ತೀನಿ. ಸ್ವಲ್ಪ ನಮ್ಮ ಮನೆಯವರು ಹೋಗಿದ್ರು ಬೆಳಿಗ್ಗೆ ಹೋಟೆಲ್ಗೆ, ಹಂಗಾಗಿ ನಾನು ಸ್ವಲ್ಪ ಅಮಾವಾಸ್ಯೆ ಪೂಜೆ, ಸಾರಿ ಹುಣ್ಣಿಮೆ ಇವತ್ತು ಅಮಾವಾಸ್ಯೆ ಅಲ್ಲ, ಹುಣ್ಣಿಮೆ ಪೂಜೆ ಮುಗಿಸ್ಕೊಂಡು ಹೋದೆ. ನಾವು ಖುಷಿಗೆ ಸ್ನಾನ ಮಾಡಿಸ್ಬೇಕು ಇವತ್ತು, ಟೈಮ್ ಇದೆಯಲ್ವಾ, ಹಂಗಾಗಿ ಅವಳಿಗೆ ಸ್ನಾನ ಮಾಡಿಸ್ಬಿಡೋಣ ಅಂತ ಹೇಳಿ ಮೇಲೆ ಕರ್ಕೊಂಡು ಹೋದೆ ಅವಳಿಗೆ. ಸ್ವಲ್ಪ ಬಿಸಿಲಿಗೆಲ್ಲ ಚೆನ್ನಾಗಿ ಅವಳಿಗೆ ಮೈಯೆಲ್ಲ ಒಣಗುತ್ತೆ, ಹಂಗಾಗಿ ಹೊರಗೆ ನಾನು ಸ್ವಲ್ಪ ಗಿಡಕ್ಕೆ ನೀರು ಹಾಕ್ತೀನಿ ಅವಾಗ. ಹಂಗಾಗಿ ಗಿಡಕ್ಕೆ ನೀರು ಹಾಕಿ ಎಲ್ಲ ಹೂವು ಹರ್ಕೊಂಡು ಬಂದೆ. ಹೂವು ಇವತ್ತು ಹರಿದ್ರೆ ನಾನು ನಾಳೆ ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ಹಂಗಾಗಿ ಒಂದು ದಿವಸ ಮುಂಚೆ ಹರ್ಕೊತೀವಿ ಹೂವು. ದಾಸವಾಳ ಎಲ್ಲಾದರೆ ಸುಮ್ಮನೆ ಹಾಳಾಗ್ಬಿಡುತ್ತೆ, ನಾನು ಇಲ್ಲೇ ಫೋಟೋಗಳಿಗೆ ಇಡ್ತೀನಿ. ದಾಸವಾಳ ಹೂವೆಲ್ಲ ಅವತ್ತವತ್ತೇ ಬರುತ್ತಲ್ವ, ಹಂಗಾಗಿ ದೇವ್ರ ಪೂಜೆಗೆ ನಾನು ಅವನ್ನೆಲ್ಲ ಸುಮ್ಮನೆ ನಾಳೆ ತನಕ ಇಡೋದೇನು ಅಂತ ನಾವು ಇಲ್ಲಿ ರಾಯರ ಫೋಟೋ ಇಟ್ಟಿದ್ದೀವಿ. ಹಾಗಾಗಿ ರಾಯರ ಫೋಟೋ, ಆಮೇಲೆ ಕಟೀಲು ದುರ್ಗಾ ಪರಮೇಶ್ವರಿ ಫೋಟೋ, ನಮ್ಮ ಗುರುಗಳ ಫೋಟೋ ಅವ್ರದ್ದು ಇಟ್ಟಿದ್ದೀವಿ. ಹಂಗಾಗಿ ನಾನು ಆ ದಾಸವಾಳ ಹೂವೆಲ್ಲ ಬಿಟ್ಟರೆ ಇಲ್ಲೇ ಮುಡಿಸ್ಬಿಡ್ತೀನಿ, ಯಾಕೆಂದರೆ ಒಳಗೆ ದೇವ್ರ ಪೂಜೆ ಆಗಿರುತ್ತಲ್ವ, ಮತ್ತೆ ಮುಡ್ಸೋಕ್ಕಾಗಲ್ಲ. ನಮ್ಮ ಖುಷಿಮಾಗಿ ಇವತ್ತು ಸ್ನಾನ ಮಾಡಿಸಿದ್ವಿ, ಮಲ್ಕೊಂಬಿಟ್ಟಿದ್ದಾಳೆ. ಅವಳು ಸ್ನಾನ ಮಾಡಿಸಿದ ದಿವಸ ತುಂಬ ಮಲಕ್ಕಂತಾಳೆ ಫ್ರೆಂಡ್ಸ್. ಸರಿ, ಯಾರೋ ಬಂದಿದ್ದೀರಾ ಯಾರು? Thank you. ಕಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ. Thank you friends ಎಲ್ಲರಿಗೂ. ನೋಡಿರಿ ಒಗ್ಗರಣೆ ಆಗ್ತಾಯಿದೆ ಪಲ್ಯಕ್ಕೆ. ಏನಪ್ಪ ಇಷ್ಟೊತ್ತಿನ ಮೇಲೆ ಮಾಡ್ತಾ ಇದ್ದಾರೆ ಅಂತಂದರೆ, ನಾವು ಸ್ವಲ್ಪ ಲೇಟು ಫ್ರೆಂಡ್ಸ್, ತಿಂಡಿ ಲೇಟಾಗ ನಮ್ಮ ಮನೆಯಲ್ಲಿ ತಿಂಡಿ ಲೇಟಾಗಿಬಿಡುತ್ತೆ, ಹಂಗಾಗಿ ನಮ್ಮದು, ಹಂಗಾಗಿ ಊಟ ನಮ್ಮದು ಯಾವಾಗಲೂ ಲೇಟೆ. ಹಂಗಾಗಿ ಹೋಟೆಲ್ನಾರಲ್ವಾ, ಅಲ್ಲೇ ಏನಾರ ತಿನ್ನೋದು ಜಾಸ್ತಿ. ಮನೆಯಲ್ಲಿ ಅಡುಗೆ ಮಾಡ್ಕೊಳ್ಬೇಕಾರೆ ಸ್ವಲ್ಪ ನಮಗೆ ಟೈಮಿಂಗ್ಸ್ ವ್ಯತ್ಯಾಸ ಆಗುತ್ತೆ. ನಾನಿವಾಗ ಅವರೆಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಕಾಳೆಲ್ಲ ಬೇಯಿಸ್ಕೊಂಡೆ. ಇವಾಗ ಎರಡು ವಿಜಲ್ ಆದರೆ ಸಾಕು ಕಾಳು. ಈಗ ಹಾಲು ತೊಗೊಂಬಂದೆ ಹೋಟೆಲಿಂದ, ಹಾಲು ಕಾಯಕ್ಕಿಟ್ಟಿದ್ದೀನಿ. ಈ ಕಡೆ ಅವರೆಕಾಳು ಒಗ್ಗರಣೆ ಮಾಡ್ಕೊತ ಇದ್ದೀನಿ. ಕಾಳೆಲ್ಲ ವಿಜಲ್ ಆಯ್ತಲ್ವ, ಹಂಗಾಗಿ. ಫ್ರೆಂಡ್ಸ್, ಯಾರು ಲೈವಿಗೆ ಬಂದಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ, ಸಪೋರ್ಟ್ ಮಾಡಿ. Thank you. ನಾನು ವಿಡಿಯೋ ಹಾಕೋಕ್ಕೆ ಆಗಿಲ್ಲ ಫ್ರೆಂಡ್ಸ್, ಸಾರಿ. ನಾನು ಲೈವ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾನು ಲೈವ್ ನೋಡ್ತಿದ್ರೆ ತುಂಬ ಜನ ಸಪೋರ್ಟ್ ಮಾಡ್ತೀರಾ ಯಾವಾಗಲೂ. Thank you so much ಅಂತ ಹೇಳ್ತೀನಿ ಫ್ರೆಂಡ್ಸ್. Thank you. ನಾನಿವತ್ತು ಚಪಾತಿ ಮಾಡೋಣ ಅಂದ್ಕೊಂಡೆ ಫ್ರೆಂಡ್ಸ್ ಅವರೆಕಾಳು ಪಲ್ಯಕ್ಕೆ. ಆದರೆ ರೊಟ್ಟಿ, ಜೋಳದ ರೊಟ್ಟಿ ತುಂಬ ಚೆನ್ನಾಗಿ ಸ್ಮೂತಾಗಿರೋದು, ಹೂ ಥರ ಇರೋದು, ಬೇಯಿಸಿರೋದು ನಮ್ಮ ಒಟ್ಟು ನಮ್ಮ ಚನ್ನಗಿರಿಯಲ್ಲಿ ಸಿಗುತ್ತೆ. ಹಂಗಾಗಿ ನಾನು ಚಪಾತಿ ಇಷ್ಟಪಡಲ್ಲ ಫ್ರೆಂಡ್ಸ್. ಹಾಗಾಗಿ ರೊಟ್ಟಿ ತುಂಬ ಒಳ್ಳೆಯದು, ಜೋಳದ ರೊಟ್ಟಿ ತುಂಬ ಒಳ್ಳೆಯದು ಚಪಾತಿಗಿಂತನೂ. ಜೋಳದ ರೊಟ್ಟಿ ತಿನ್ನಿರಿ ನೀವು ಆದಷ್ಟು ಅಂತ ಹೇಳ್ತೀನಿ. ರಾಗಿ ರೊಟ್ಟಿ, ಜೋಳದ ರೊಟ್ಟಿ ತುಂಬ ಒಳ್ಳೆಯದು. ಅಕ್ಕಿ ರೊಟ್ಟಿ ಬೇಡ ಫ್ರೆಂಡ್ಸ್, ಅಕ್ಕಿ ರೊಟ್ಟಿ ಬಿಡ್ರಿ, ತಿಂಗಳಿಗೆ ಒಂದು ಸಲ ಮಾಡ್ಕೊಳ್ರಿ ಸಾಕು. ನಾನು ಹೇಳ್ತೀನಿ ಸಾರಿ, ಯಾಕೆಂದರೆ ಒಳ್ಳೆಯದು ಆರೋಗ್ಯಕ್ಕೆ ನಮಗೆ. ರೊಟ್ಟಿಗಳಲ್ಲಿ ರಾಗಿ ರೊಟ್ಟಿ, ಜೋಳದ ರೊಟ್ಟಿ ತುಂಬ ಒಳ್ಳೆಯದು. ನಾನು ಆದಷ್ಟು ಜೋಳದ ರೊಟ್ಟಿನೇ ತರಿಸೋದು ಫ್ರೆಂಡ್ಸ್. ಚಪಾತಿ ಎಲ್ಲ ಕಡಿಮೆ ನಾವು ಮಾಡ್ತಾಯಿದ್ವಿ ಅವಾಗ, ಈಗಂತೂ ಫುಲ್ ಬಿಟ್ಟೇ ಬಿಟ್ಟಿದ್ದೀವಿ, ಚಪಾತಿ ಮಾಡೋದಿಲ್ಲ. Thank you. ಯಾರೋ ಲೈವಿಗೆ ಬಂದಿದ್ದೀರಾ, ತುಂಬ thanks friends. ನಾನು ಅಡುಗೆ ಮಾಡ್ತಾಯಿದ್ದೆ, ನಿಮ್ಮ ಹತ್ರ ಮಾತಾಡೋಣ ಲೈವಲ್ಲಿ, ನನಗೂ ಖುಷಿ ಆಗುತ್ತೆ. ನಿಮ್ಮ ಹತ್ರ ನಾನು ಯಾವುದು ವಿಡಿಯೋ ಹಾಕಿಲ್ಲ, ಹಂಗಾಗಿ ನಾನು ಮಾತಾಡೋಣ ನಿಮ್ಮ ಹತ್ರ ಅಂತ ಹೇಳಿ ಬಂದೆ. ಇನ್ನೊಂದು ಹೇಳ್ತೀನಿ, ಇದು ನ ಈ ಫೋಟೋ ನನ್ನ ಜೊತೆ ಯಾವಾಗಲೂ ಇರುತ್ತೆ ನನ್ನ ಯೂಟ್ಯೂಬ್ ಚಾನಲಲ್ಲಿ. ನಮ್ಮ ರಾಂಪುರದ ಗುರುಗಳಿವರು, ವಿಶ್ವೇಶ್ವರ ಶಿವಾಚಾರ್ಯ ಹಲ್ಸ್ವಾಮಿಗಳು. ನಾನು ಅಡುಗೆ ಮನೇಲಿ ಹಾಕ್ಕೊಂಡಿದ್ದೀನಿ ಅವ್ರಿಗೆ, ಯಾಕೆಂದರೆ ಬೆಳಿಗ್ಗೆ ಅವ್ರು ನೋಡಬೇಕು, ನಾನು ಎಲ್ಲಾದರೂ ಒಟ್ಟು ಅವರೇ ಕಾಣ್ತಾ ಇರ್ಬೇಕು ನನಗೆ. ತುಂಬ ನನಗೆ ಅವ್ರ ಮೇಲೆ ತುಂಬ ನಂಬಿಕೆಗಿಂತನೂ ಬಿಡಲಾರ್ದಂಥ ಒಂದು ನಂಟು ಅದು. ನಂಬಿಕೆ ಅಂದರೆ ತಪ್ಪಾಗುತ್ತೆ. ತುಂಬ ತಾಯಿ, ತಂದೆ, ಅಣ್ಣ, ಅಪ್ಪ, ಅಮ್ಮ ಎಲ್ಲದೂ ಆಗಿ ನಮಗೆ ನೋಡ್ಕೊಂಡಿದ್ದಾರೆ ಅವರು. ಹಂಗಾಗಿ ಅವ್ರನ್ನ ನಾನು ಬೆಳಿಗ್ಗೆ ಆದರೂ ಅಷ್ಟೇ, ರಾತ್ರಿ ಆದರೂ ಅಷ್ಟೇ, ಅವ್ರ ಫೇಸ್ ನೋಡಲಿಲ್ಲ ಅಂದರೆ ನನಗೆ ನಿದ್ದೆನೇ ಬರಲ್ಲ. ಹಾಗಾಗಿ ಯಾವಾಗಲೂ ಅವ್ರನ್ನ ನಾನು ನೆನೆಸ್ಕೊತಾನೆ ಇರ್ತೀನಿ. ಏನೇ ಕೆಲಸ ನನ್ನ ಕಾರ್ಯಗಳಾಗಿರ್ಬೋದು, ಏನೇ ಒಂದು ಎಲ್ಲಿಗೆ ಹೋದೆ, ಏನೋ ಒಂದು ತಗೊಂಡೆ, ಏನೋ ಒಂದು ಸಂಕಲ್ಪ ಮಾಡ್ಕೊಂಡೆ ಅಂದರೆ ಅವ್ರನ್ನ ನಾನು ಅವ್ರಿಗೆ ಹೇಳಿಲ್ದಲೇ ನಾನು ಮಾಡಲ್ಲ. ಏನೇ ವಿಷಯಗಳಾಗಿರ್ಬೋದು, ಒಂದೇನೇ ನನ್ನ ಗುರಿ, ನನ್ನ ಜೊತೆ ಯಾವಾಗಲೂ ಅವರು ಇದ್ದು ನನಗೆ ಬೆಂಬಲವಾಗಿ ಸಹಕಾರ ಕೊಟ್ಟಿದ್ದಾರೆ ನನ್ನ ಕೆಲಸ ಕಾರ್ಯಗಳಿಗೆ. ಹಂಗಾಗಿ ಅವ್ರನ್ನ ನಾನು ಮರೆಯೋಕ್ಕಾಗೋದೇ ಇಲ್ಲ.
ಹಂಗಾಗಿ ನಮ್ಮ ಏನಂದ್ರೂ ಸಾಲದವ್ರಿಗೆ ಈ ಫೋಟೋ ಯಾವಾಗಲೂ ನನ್ನ ಜೊತೆ ಇರುತ್ತೆ. ಅಡುಗೆ ಮನೆಯಲ್ಲೂ ಸಹ ನಾನು ಅಡುಗೆ ಮಾಡ್ಕೊಂತಾನೆ ಅವ್ರ ಹತ್ರ ಅವ್ರು ನೋಡ್ಕೊತಾ ಇರ್ತೀನಿ. ಏನಾದರೂ ನೈವೇದ್ಯ ಮಾಡ್ತೀನಿ, ಇಲ್ಲೇ ಅಡುಗೆ ಆಯ್ತಪ್ಪ ನಂದು ಊಟ ಮಾಡ್ತಾ ಇದ್ದೀನಿ ಅಂತ ನಾನು ಮಾತಾಡ್ಕೊಂತೀನಿ ನಾನು. ಏಕೆಂದರೆ ನಮ್ಮನ್ನು ಯಾರು ಸಾಕಿರ್ತಾರೋ ಅವ್ರು ತುಂಬ ಮುಖ್ಯ ನಮಗೆ. ನಮ್ಗೆ ಯಾರು ಪ್ರೀತಿ ತೋರಿಸ್ತಾರೋ ಅವರು ತುಂಬ ಮುಖ್ಯ ಫ್ರೆಂಡ್ಸ್. ಯಾರಿಗೇ ಆಗಲಿ ಲೈಫಲ್ಲಿ ನಾವು ಬೇರೆ ಎಲ್ಲೋ ಏನೋ ಯಾರನ್ನೋ ಹೊಗಳಿದ್ರೆ ಅದು ನನಗೆ ರಿಯಲೇ ನಮಗೆ ಒಂದಿನ ಉಕ್ಕು ಇದಾಗಲ್ಲ, ಅದು ಯೂಸ್ ಇಲ್ಲ ಅಂತ ಹೇಳ್ತೀನಿ. ಯಾವಾಗಲೂ ನಮ್ಮ ಬೆನ್ನಿಂದೆ ಅವರು ಸಪೋರ್ಟ್ ಮಾಡಿ ನಮ್ಮನ್ನು ಓದಿಸಿ, ನಮ್ಮನ್ನು ಬೆಳೆಸಿ, ನಮ್ಮನ್ನು ಸಾಕಿ ಯಾರು ನಮ್ಮ ಜೊತೆ ಇರ್ತಾರೆ ಅವರು ತುಂಬ ಮುಖ್ಯ ಆಗ್ತಾರೆ ನಮ್ಮ ಲೈಫಲ್ಲಿ. ಅದನ್ನು ನಾನು ಹೇಳ್ತೀನಿ ನಿಮಗೆ. ಏನಪ್ಪ ಇಲ್ಲ ಹಾಕೊಂಡಿದ್ದಾರೆ ಕುಕ್ ಅಡುಗೆ ಮನೆಯಲ್ಲಿ ಅಂತ ಅನ್ಕೋಬೋದು ನೀವು, ಲೈವಲ್ಲಿ ಹೇಳ್ತೀನಿ ನಾನು. ಒಗ್ಗರಣೆ ಆಯಿತು ಫ್ರೆಂಡ್ಸ್. ಇವಾಗ ಈಗ ಎಲ್ಲ ಪುಡಿಗಳನ್ನು ಹಾಕ್ಕೊತೀನಿ. ಈಗ ಸ್ವಲ್ಪ ಇದು ಎಂಥದ್ದು ಸಾಂಬಾರು ಪೌಡ್ರು, ಖಾರದ ಪೌಡ್ರು, ಸ್ವಲ್ಪ ಬೆಳ್ಳುಳ್ಳಿ ಸಣ್ಣಕ್ಕೆ ಜಜ್ಜಿ ಹಾಕ್ತೀವಿ ಸಾಂಬಾರಿಗೆ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಸಾರಿ ಸಾಂಬಾರು ಸಾಂಬಾರಿಗೂ ಹಾಕ್ತೀವಿ, ಪಲ್ಯಕ್ಕೂ ಹಾಕ್ತೀವಿ. ನಾನಿವಾಗ ಪಲ್ಯ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಆಯಿತು. ನಿಮ್ಮ ಹತ್ರ ನಾನು ಶೇರ್ ಮಾಡೋಣ ಅಂತ ಅನ್ನಿಸ್ತು ವಿಡಿಯೋದಲ್ಲಿ, ಹಾಗಾಗಿ ಮಾತಾಡ್ತಾ ಇದ್ದೀನಿ ಲೈವಲ್ಲಿ. ತುಂಬ thanks. ನನ್ನ ಲೈವಿಗೆ ಯಾರು ಬಂದಿದ್ದೀರಾ ಸಪೋರ್ಟ್ ಮಾಡಿ. ನಿಮ್ಮದು ಯಾರ್ದಾದ್ರೂ ಯೂಟ್ಯೂಬ್ ಚಾನಲ್ ಇದ್ದರೆ ಪ್ಲೀಸ್ ನನಗೆ ತಿಳಿಸಿ, ನಾನು ನಿಮಗೆ ಜಾಯಿನ್ ಆಗ್ತೀನಿ. ಪಲ್ಯ ಆಯಿತು ಫ್ರೆಂಡ್ಸ್ ನಂದು. ಸ್ವಲ್ಪ ಪುಡಿಗಳು ಹಾಕೋದಿದೆ, ಹಾಕ್ತೀನಿ ಇವಾಗ. ತುಂಬ ಚೆನ್ನಾಗಿರುತ್ತೆ ಕಾಳುಗಳ ಪಲ್ಯ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನು ಒಬ್ಬಳೇ ಮಾತಾಡ್ತಾ ಇರ್ತೀನಿ ನನ್ನ ಲೈವಲ್ಲಿ, ಯಾಕೆಂದರೆ ನೀವು ಮಾತಾಡೋದು ನನಗೆ ಕೇಳಲ್ಲ, ನಾನು ಮಾತಾಡೋದಷ್ಟೇ ನಿಮಗೆ ಕೇಳುತ್ತೆ ಲೈವಲ್ಲಿ ಅಲ್ವಾ. Thank you. ನೀವು ಯಾರು ನನ್ನ ಲೈವಿಗೆ ಬಂದಿದ್ದೀರಾ ತುಂಬ thanks ಅಂತ ಹೇಳ್ತೀನಿ ನಿಮಗೆ ಫ್ರೆಂಡ್ಸ್. ಸ್ವಲ್ಪ ಸ್ಪೆಕ್ಟ್ ಹಾಕ್ಕೊಂಡು ನಾನು ನೀಟಾಗಿ ನಿಮ್ಮ ಇದಕ್ಕೆ ಕಾಮೆಂಟ್ ಯಾರ್ಯಾರು ಹಾಕಿದ್ದೀರಾ ಅವರಿಗೆ ರಿಪ್ಲೈ ಮಾಡ್ತೀನಿ. ತ್ರೀ ಮೆಂಬರ್ಸ್ ನೋಡ್ತಾ ಇದ್ದೀರಾ. ಏನು ಊಟ ಮೇಡಮ್ ಅಂತ ಹಾಕಿದ್ದಾರೆ. ಮತ್ತು ಐಶ್ವರ್ಯನವರು, thank you ಐಶ್ವರ್ಯ ಅವರೇ. आकाश कैसे हो? Thank you हमारे लाइव में ज्वाइन होने के लिए thanks, thank you friends. ಮತ್ತು ಹಾಯ್ ಅಂತ ಹಾಕಿದ್ದಾರೆ ಯಾರು, thank you thank you. ನೋಡಿ ಫ್ರೆಂಡ್ಸ್, ಯಾರಾದರೂ ನಿಮ್ದು ಯೂಟ್ಯೂಬ್ ಚಾನಲ್ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಲೈಕ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನಾನು ತಲೆನೋವಿಗೆ ತುಂಬ ಒಂದು ಜಾಸ್ತಿ ಆಗಿ ನಾನು ಅದನ್ನ ತುಂಬ ನೆಗ್ಲೆಕ್ಟ್ ಮಾಡ್ತಾಯಿದ್ದೆ. ತಲೆನೋವು ತುಂಬ ಮನುಷ್ಯನಿಗೆ ಬರಬಾರ್ದು, ಅದನ್ನ ಯಾರೂ ನೆಗ್ಲೆಕ್ಟ್ ಮಾಡಬೇಡಿ ಅಂತ ಹೇಳ್ತೀನಿ ಇವತ್ತು ಇವು ಲೈವಲ್ಲಿ. ಡಾಕ್ಟ್ರ್ ಹತ್ರ ತೋರಿಸಿ, ಒಳ್ಳೆ ಅದಕ್ಕೇನಾದರೂ ಒಂದು ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತೀನಿ. ಆಮೇಲೆ ಇತ್ತೀಚೆಗೆ ಏನಾಗುತ್ತೆ ಅಂದರೆ ನಮಗೆಲ್ಲ ಈಗೊಂದು ಮೆಸೇಜ್ ಮಾಡ್ತಾಯಿರ್ತೀವಿ, ತುಂಬ ಟಿ ವಿ ನೋಡ್ತಾ ಇರ್ತೀವಿ, ತುಂಬ ಬಟ್ಟೆ ಹೊಲಿತಾ ಇರ್ತೀವಿ, ಕಣ್ಣನ್ನು ತುಂಬ ಒಂದೇ ಹತ್ರ ನಾವು ಸ್ಟಿಚಿಂಗ್ ಮಾಡೋರಿಗೆ ಮೇಯ್ನು ಏನಾಗುತ್ತೆ ಅಂದರೆ ಕಣ್ಣು ಹಿಂಗೆ ನೋಡ್ತಾ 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 ಬಟ್ಟೆ ಹೊಲಿಬೇಕಲ್ವ, ಅವಾಗ ಏನಾಗುತ್ತೆ ಕಣ್ಣಿಗೆ ಪ್ರಾಬ್ಲಮ್ ಆಗುತ್ತೆ. ನನಗೂ ಹಾಗಾಗಿ ಸ್ವಲ್ಪ ಕಣ್ಣಿಂದು ಸಮಸ್ಯೆ ಆಗಿಬಿಡ್ತು. ನಾನು ನೆಗ್ಲೆಕ್ಟ್ ಮಾಡಿದೆ, ಅದನ್ನ ನೆಗ್ಲೆಕ್ಟ್ ಮಾಡಬೇಡಿ, ಕಣ್ಣಿಂದು ತೋರಿಸ್ಕೊಳ್ಳಿ ಡಾಕ್ಟ್ರ್ ಹತ್ರ. ಯಾಕೆಂದರೆ ಏ ಅದೇನಾಗಲ್ಲ, ನಾನು ಹಾಗೆ ನೆಗ್ಲೆಕ್ಟ್ ಮಾಡಿದ್ದೆ ಫ್ರೆಂಡ್ಸ್, ಹಂಗಾಗಿ ನೆಗ್ಲೆಕ್ಟ್ ಮಾಡಬೇಡಿ ಕಣ್ಣಿಂದು. ಆಮೇಲೆ ತಲೆನೋವು ಇವೆಲ್ಲ ತುಂಬ ಕಷ್ಟ. ಏನು ಊಟ ಅಂತ ಹಾಕಿದ್ದಾರೆ, ಆ ಊಟ ಅವರೆಕಾಳು ಪಲ್ಯ, ಜೋಳದ ರೊಟ್ಟಿ, ಅನ್ನ, ಚಟ್ನಿ ಪುಡಿ, ಮೊಸರು ಎಲ್ಲ ಇದೆ. ಮಜ್ಜಿಗೆ ಮಾಡ್ಕೊಂಡಿಲ್ಲ, ಮೊಸರಿದೆ, ಮಜ್ಜಿಗೆ ಮಾಡ್ಕೋಬೇಕು, ಮಾಡ್ಕೊತೀನಿ. ಈಗ ಫ್ರೆಂಡ್ಸ್ ಮಕ್ಕಳಿಗೆ ನಾನು ಕಣ್ಣಲ್ಲಿ ನೀರು ಬಂದ್ಬಿಡ್ತು, ಒಂಥರ ಚುಚ್ಚಿದಂಗೆ ಆಗೋದು, ಕಣ್ಣೆಲ್ಲ ಒಂಥರ ನನಗೆ ಬ್ಲರ್ ಥರ ಆಗ್ಬಿಡ್ತು ಒಂದೇ ಸಲ. ನಾನು ಹೇಳ್ತೀನಿ ಲೈವಲ್ಲಿ, ಯಾಕೆಂದರೆ ನನಗೆ ಯಾವತ್ತೂ ಹಂಗಾಗಿರಲಿಲ್ಲ, ಹೊಸ ಫಸ್ಟ್ ಟೈಮ್ ಹಂಗಾಗ್ಬಿಡ್ತು. ಆಮೇಲೆ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಂಡು ಅವ್ರು ಹೇಳಿದ್ರು, ನೀವು ತುಂಬ ಲಕ್ಕು, ನಿಮ್ಮ ನೀವು ಲಕ್ಕಿ ನೀವು, ಯಾಕೆಂದರೆ ಇಷ್ಟು ಇದಾದಮೇಲೆ ಈಗ ಬಂದಿದೆ, ಇವಾಗ ಬಂದಿದೆ, ಖುಷಿ ಪಡಿ ನೀವು. ಈಗೆಲ್ಲ ಚಿಕ್ಕ ಮಕ್ಕಳಿಗೆ ಐದು ವರ್ಷದ ಮಗು, ಆರು ವರ್ಷದ ಮಕ್ಕಳು. ಆಮೇಲೆ ಅಲ್ಲಿ ಓಟ್ ಅಲ್ಲಿ ಹಾಸ್ಪಿಟ್ಲಲ್ಲಿ ಫ್ರೆಂಡ್ಸ್ ನಾನು ಶಿವಮೊಗ್ಗ ವಾಸನ್ ಐ ಕೇರಲ್ಲಿ ತೋರಿಸ್ದೆ. ನಾನು ಅಲ್ಲೇ ಹೋಗೋದು, ನಮ್ಮ ಅಮ್ಮಂಗಲ್ಲಿ ನಮ್ಮ ಅಕ್ಕ ತೋರಿಸಿದ್ರು. ಹಾಗಾಗಿ ನಾನು ಸ್ವಲ್ಪ ಹಾಸ್ಪಿಟ್ಲು ಇಷ್ಟ ನನಗೆ, ತುಂಬ ಚೆನ್ನಾಗಿ ನೋಡ್ತಾರೆ, ಟ್ರೀಟ್ಮೆಂಟ್ ಚೆನ್ನಾಗಿದೆ ಅಲ್ಲಿ. ನಾನು ಶಿವಮೊಗ್ಗದಲ್ಲಿ ಹೋಗಿದ್ದೆ ತೋರ್ಸೋಕ್ಕೆ. ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಡ್ರಾಪ್ಸ್ ಹಾಕ್ತಾಯಿದ್ರು, ಕಣ್ಣಿನ ಡ್ರಾಪ್ಸ್ ಎಲ್ಲ. ಯಾಕೆ ಅಂದರೆ ಅವರಿಗೆ ಅಷ್ಟು ಬೇಗ ಕಣ್ಣಿಂದ ಎಫೆಕ್ಟ್ ಆಗಿದೆ ನೋಡಿ. ನಮಗೆಲ್ಲ ಇಷ್ಟು ಏಜ್ ಆದಮೇಲೆ ನಮಗೆ ಕಣ್ಣಿನ ಸಮಸ್ಯೆ ಬಂದಿದೆ. ಆದರೆ ಈಗಿನ ಮಕ್ಕಳುಗಳಿಗೆ ಐದು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷದ ಮಕ್ಕಳಿಗೆಲ್ಲ ಕಣ್ಣಿನ ಸಮಸ್ಯೆ. ಯಾಕೆಂದರೆ ತುಂಬ ಮೊಬೈಲು ಯೂಸ್ ಮಾಡೋದ್ರಿಂದ, ತುಂಬ ಟಿ ವಿ ನೋಡೋದ್ರಿಂದ ಆ ಕಣ್ಣಲ್ಲಿ ನೀರು ಬರ್ತಾನೆ ಇರುತ್ತೆ ಅವರಿಗೆ. ಊಟ ಮಾಡ ಊಟ ಮಾಡಲ್ಲ ಟೈಮಿಗೆ ಸರಿಯಾಗಿ ಮಕ್ಕಳು. ಹೀಗಾಗಿ ಬರೀ ಅವ್ರ ಕಣ್ಣಿನ ದೋಷಗಳು ಬರುತ್ತೆ. ನಾನು ತಲೆನೋವು ಸಹ ನನಗೆ ಸ್ಪೆಕ್ಟ್ ಹೇಳಿದರು, ಅರ್ಧ ತಲೆನೋವು ಅಂತಾರೆ, ಒಂದೊಂದು ಸಲ ಫುಲ್ಲು ತಲೆನೋವು ಬರುತ್ತೆ, ಅವ್ರಿಗೂ ಸ್ಪೆಕ್ಟನ್ನು ಹೇಳ್ತಾರೆ ಹಾಕ್ಕಣಕ್ಕೆ. ನಾನು ನೆಗ್ಲೆಕ್ಟ್ ಮಾಡಿ ಮಾಡಿ ನನಗೆ ಅದು ನೋವು ಹೋಗೇ ಇರಲಿಲ್ಲ. ಆಮೇಲೆ ಟ್ರೀಟ್ಮೆಂಟ್ ತೊಗೊಂಡೆ ಡಾಕ್ಟ್ರ್ ಹತ್ರ. ನೀವು ಅಷ್ಟೇ ಆದಷ್ಟು ದಿಢೀರಂತ ಬಂದ ಸಮಸ್ಯೆಗಳನ್ನು ಹಂಗೆ ನೆಗ್ಲೆಕ್ಟ್ ಮಾಡಬೇಡಿ, ತೋರಿಸಿ, ಅವಾಗವಾಗೆ ತೋರಿಸಿ. ನನಗೆ ಫಸ್ಟ್ ಟೈಮ್ ಈ ಥರ ಆಗಿರೋದು. ಅದು ನಾನೇನು ಮಾಡಿದೆ, ಬಿಡು ಚೆನ್ನಾಗಿ ಬಿಡು ಆಗುತ್ತೆ, ಬಿಡು ಆರಾಮಾಗುತ್ತೆ ಬಿಡು, ಆ ಥರ ಮಾಡ್ಕೋಬಾರ್ದು ಯಾರು, ತೋರಿಸ್ಕೊಂಬಿಡ್ಬೇಕು ಯಾರೇ ಆಗಲಿ ಅಷ್ಟೇ.
ಸಾಂಬಾರು ಪುಡಿ ಹಾಕ್ತೀನಿ. ಈ ಥರ ಕಣ್ಣಿನ ಸಮಸ್ಯೆಗಳನ್ನ ಇದನ್ನ ಮಾಡಬೇಡಿ ಫ್ರೆಂಡ್ಸು, ಏಕೆಂದರೆ ಕಣ್ಣು ತುಂಬ ಮುಖ್ಯ ಮನುಷ್ಯನಿಗೆ. ಕೆಲವರೆಲ್ಲ ಸ್ಪೆಕ್ಟ್ ಹಾಕೋದೇ ಇಲ್ಲ, ಸ್ಪೆಕ್ಟ್ ಹಾಕಲ್ಲ ಫ್ರೆಂಡ್ಸ್ ಕೆಲವರು. ಅವ್ರೇನು ಮಾಡ್ತಾರೆ, ಏನು ಅನ್ಕೊಂತಾರೋ ಏನೋ ಏನು ಅನ್ಕೊಂತಾರೋ ಏನೋ ಅಂತಾರೆ. ಕಣ್ಣು ಆರೋಗ್ಯಕ್ಕೆ ಮನ್ ದೇವ್ರು ಕೊಟ್ಟಿರೋದೇ ಅದು ನಮಗೆ ತುಂಬ ಒಂದು ಕೊಡುಗೆ, ಅದು ಭಗವಂತನ ಕೊಡುಗೆ. ಅದನ್ನ ನಾವು ಹಾಳು ಮಾಡ್ಕೊಂಡು ಇನ್ನೇನು ಸಾಧನೆ ಮಾಡೋಂಥದ್ದಿದೆ ಅಲ್ವಾ? ದಯವಿಟ್ಟು ಸ್ಪೆಕ್ಟ್ ಹಾಕಿ ತುಂಬ ಸಮಸ್ಯೆ ಮಾಡ್ಕೋಬೇಡಿ ಅಂತ ಹೇಳ್ತೀನಿ ನಾನು. ನಾನು ಫ್ರೆಂಡ್ಸ್ ಯಾರಿಗೆ ಎಲ್ಲರಿಗೂ ಅನುಭವ ಇರುತ್ತೆ ಇದು, ನನಗಿದು ಹೊಸದು ಫ್ರೆಂಡ್ಸ್, ಹಂಗಾಗಿ ನಿಮ್ಮ ಹತ್ರ ಹೇಳ್ಕೊಂತೀನಿ. ನನಗೆ ಯಾಕೆಂದರೆ ಇದು ಹೊಸ್ದಾಗಿ ಬಂದಿರೋದು ಅದ್ರ ಬಗ್ಗೆ. ಹಾಯ್ ಅಮ್ಮ ಅಂತ ಹಾಕಿದ್ದಾರೆ. ಹಲೋ ಹಲೋ ಹಲೋ, ನಮಸ್ತೆ, welcome to my life. Twenty members ನೋಡ್ತಾ ಇದ್ದೀರಾ. ನಾನು ಸಾಂಬಾರು ಪುಡಿ ಇಷ್ಟು ಮಾಡ್ಕೊಂಡಿರ್ತೀನಿ ಫ್ರೆಂಡ್ಸ್ ಯಾವಾಗಲೂ, ಎರಡು ಕೆ ಜಿ, ಮೂರು ಕೆ ಜಿ, ನಾಲ್ಕು ಕೆ ಜಿ ಥರ ಮಾಡ್ಕೊಂಡಿರ್ತೀನಿ. ಯಾಕೆಂದರೆ ಸಾಂಬಾರು ಪುಡಿ ನನಗೆ ಯಾವಾಗಲೂ ಇರಬೇಕು. ಯಾಕೆಂದರೆ ಜಾಸ್ತಿ ಜನಕ್ಕೆ ನಾವು ಅಡುಗೆ ಮಾಡ್ತಾಯಿರ್ತೀವಿ ಮನೇಲಿ, ನಮ್ಮದು ಸ್ಟಾಫ್ಗೆಲ್ಲ ಮಾಡ್ತೀವಿ, ಹೋಟೆಲಲ್ಲಿ ಅವ್ರಿಗೆಲ್ಲ ಸಾಂಬಾರು ಮಾಡ್ತಿರ್ತೀನಿ. ಹಂಗಾಗಿ ಸಾಂಬಾರು ಪುಡಿ ನಾನು ಕಡಿಮೆ ಮಾಡ್ಕೊಳ್ಳೋದೇ ಇಲ್ಲ, ಯಾವಾಗಲೂ ಜಾಸ್ತಿನೇ ಮಾಡ್ಕೊತೀನಿ. ಹಂಗೆ ನೀವು ಇನ್ನೊಂದು ಒಬ್ಬರೇ ಇರೋರು ಇಬ್ಬರೇ ಇರೋರಿಗೆಲ್ಲ ಜಾಸ್ತಿ ಮಾಡ್ಕೊಬೇಡ್ರಿ, ಆದಷ್ಟು ಒಂದು ಕಾಲು ಕಾಲು ಕೆ ಜಿದೇ ಮಾಡ್ಕೊಳ್ರಿ, ಒಳ್ಳೇದು. ಜಾಸ್ತಿ ಮಾಡ್ಕೊಂಡ್ರೆ ಏನಾಗುತ್ತೆ, ಆ ಸ್ಮೆಲ್ ಹೋಗ್ಬಿಡುತ್ತೆ, ಒಂದು ಫ್ರೆಶ್ನೆಸ್ ಹೋಗ್ಬಿಡುತ್ತೆ ಸಾಂಬಾರು ಪುಡಿ. ಅವಾಗವಾಗೆ ಅವಾಗವಾಗೆ ಹುರಿದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಪೌಡ್ರು. ನಾನು ರಸಂ ಪೌಡ್ರೆಲ್ಲ ಖಂಡಿತ ಮಾಡಲ್ಲ ಫ್ರೆಂಡ್ಸ್. ಅವಾಗೆ ತಿಳಿ ಸಾರು ಏನು ಮಾಡ್ತೀನಿ ಅವಾಗೇ ಹುರಿದು ಅವಾಗೇ ಮಾಡ್ಕೊತೀನಿ. ತಿಳಿ ಸಾಂಬಾರೆಲ್ಲ ಮಾಡಿದ್ರೆ ನಾನು ರಸಂ ಪೌಡ್ರು ಅವೆಲ್ಲ ತರಲ್ಲ. ನಾನು ಹಂಗೆ ಬೇಗ ಹುರ್ಕೊಂಡು ಇನ್ಸ್ಟೆಂಟಾಗಿ ಹಂಗೆ ಹುರಿದು ಹಂಗೆ ಅವಾಗೆ ಅವಾಗೆ ಮಾಡಿಬಿಡ್ತೀನಿ. ಆ ಥರ ನಾನು ಸಾಂಬಾರು ಪೌಡ್ರು ಮಾತ್ರ ಎನಿ ಟೈಮ್ ನಾನು ಮಾಡಿಟ್ಕೊಂಡಿರ್ತೀನಿ. ಪುಳಿಯೋಗರೆ ಬೇಕಂದರೆ ನಾನು ಫ್ರೆಶ್ಶಾಗಿ ಎಲ್ಲ ಹುರಿದ್ಬಿಟ್ಟು ಆವಾಗ ಪುಳಿಯೋಗರೆ ಮಾಡ್ತೀನಿ. ನನ್ನ ಮಗಳು ಬಂದಾಗ ಮಾಡ್ತೀನಿ, ಅವಳಿಗೆ ತುಂಬ ಇಷ್ಟ ಪುಳಿಯೋಗರೆ, ತುಂಬ ಇಷ್ಟ ನನ್ನ ಮಗಳಿಗೆ, ಅವಳು ಇಷ್ಟಪಡ್ತಾಳೆ ತುಂಬ. ನಮ್ಮ ಮನೆಯವರಿಗೆಲ್ಲ ಇಷ್ಟ ಆಗಲ್ಲ. ಚಿತ್ರಾನ್ನ ತುಂಬ ಇಷ್ಟ ನಮ್ಮ ಮನೆಯವರಿಗೆ, ಹಾಗಾಗಿ ಎರಡೂ ಮಾಡಿಬಿಡ್ತೀನಿ ಅವತ್ತು. ರೈಸ್ ಐಟಮ್ ಮಾಡಿದಾಗ ಎರಡು ಮಾಡ್ತೀನಿ, ಯಾಕೆಂದರೆ ಅವ್ರು ಪುಳಿಯೋಗರೆ ಇಷ್ಟಪಡಲ್ಲ ನಮ್ಮ ಮನೆಯವರು ಮೇಯ್ನ್. ಹಾಗೆ ಎಲ್ಲದು ಹೆಲ್ತಿಗೆ ನಾವು ಆದಷ್ಟು ಆರೋಗ್ಯಯುತವಾದಂಥ ಊಟಗಳನ್ನು ಮಾಡಬೇಕು. ಮನೆಯಲ್ಲೇ ಮಾಡಿ ಆದಷ್ಟು ತರಕಾರಿಗಳನ್ನ ಹೆಚ್ಚಿಗೆ ಬಳಸಿ ಅಂತ ಹೇಳ್ತೀನಿ. ನಾನು ಲೈವಲ್ಲಾದರೂ ಹೇಳ್ತೀನಿ, ವಿಡಿಯೋದಲ್ಲಾದರೂ ಅದನ್ನೇ ಹೇಳ್ತೀನಿ. ನನ್ನ ಪಲ್ಯ ಆಯಿತು, ಊಟ ಆಯಿತು, ಊಟ ಆಗಿಲ್ಲ, ಪಲ್ಯ ರೆಡಿ ಆಯಿತು. ನಿಮ್ಮದೆಲ್ಲ ಊಟ ಆಗಿರುತ್ತೆ ಅನ್ಕೊಂತೀನಿ. ಇಷ್ಟೊತ್ತು ತನಕ ನೀವು ಯಾರೂ ಇರೋದಿಲ್ಲ.
ನಾನು ಕೆಲವೊಂದು ವಿಷಯ ನಿಮ್ಮ ಹತ್ರ ಇವತ್ತು ಮಾತಾಡಿದ್ದೀನಿ, ಇರೋ ವಿಷಯನೇ ಹೇಳಿದ್ದೀನಿ. ಮತ್ತು ಹೊಸ ವರ್ಷದ ಶುಭಾಶಯಗಳು ನಾನು ನಿಮ್ಗೆ ಹೇಳ್ಬೇಕಾಗಿತ್ತು, ಹೇಳಿಲ್ಲ. ಶಾರ್ಟ್ ವಿಡಿಯೋ ಮಾಡಿದ್ದೆ, ಆದರೆ ನೀವು ಎಷ್ಟು ಜನ ನೋಡಿದ್ರೆ ನನಗೆ ಗೊತ್ತಿಲ್ಲ. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಭಗವಂತ ನಿಮಗೆಲ್ಲ ಒಂದು ನಿಮ್ಮ ಆಸೆ ಕನಸುಗಳನ್ನು ಈಡೇರಿಸಲಿ ಅಂತ ನನ್ನ ಒಂದು ನೇರ ಪ್ರಸಾರದಲ್ಲಿ ನಿಮಗೆ ನಾನು ಹೇಳ್ತೀನಿ. ನಿಮಗೆಲ್ಲ ಒಳ್ಳೆಯದಾಗಲಿ. ಯಾರ್ಯಾರು ಹೊಸ ಹೊಸಬ್ರು ಯೂಟ್ಯೂಬ್ ಚಾನಲ್ ಮಾಡಿರ್ತೀರ ಅವ್ರಿಗೂ ಸಹ ಒಂದು ಯೂಟ್ಯೂಬಲ್ಲಿ ಸಕ್ಸಸ್ಸನ್ನು ಕಾಣಲಿ ಅಂತ ಹೇಳ್ತೀನಿ. ಎಲ್ಲರಿಗೂ ಎಲ್ಲದೂ ಒಲಿಯೋದಿಲ್ಲ, ಎಲ್ಲರೂ ಎಲ್ಲದನ್ನು ಮಾಡೋಕ್ಕಾಗೋದಿಲ್ಲ. ಆದರೆ ನಾವು ಕಷ್ಟಪಟ್ಟಿದ್ದನ್ನ ಆಸೆಪಟ್ಟು ಒಂದು ಗುರಿ ಇಟ್ಕೊಂಡು ಮಾಡಬೇಕು ಅಂತ ಅಂದ್ಕೊಂಡ್ರೆ ಖಂಡಿತ ಅದು ಆ ಕೆಲಸ ಆಗುತ್ತೆ. ಹಂಗಂತಂದೇಳಿ ನಾವು ಎಲ್ಲದನ್ನು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಯೂಟ್ಯೂಬ್ ಅಂದರೆ ಯೂಟ್ಯೂಬನ್ನೇ ಮಾಡ್ಕೊತ ಹೋಗೋಕ್ಕಾಗಲ್ಲ, ಮನೆ ಕೆಲಸ ಅಂತ ಮನೆ ಕೆಲಸನೇ ಮಾಡ್ಕೊತ ಹೋಗ, ಯೂಟ್ಯೂಬನ್ನು ನಾವು ಜೊತೆಗೆ ಬ್ಯಾಲೆನ್ಸ್ ಮಾಡಬೇಕು. ವಾರಕ್ಕೊಂದು ಎರಡಾದರೂ ವೀಡಿಯೋಸ್ ಹಾಕಬೇಕು, ವಾರಕ್ಕೊಂದು ಡೈಲಿ ಹಾಕೋರಿದ್ದಾರೆ ಫ್ರೆಂಡ್ಸ್. ಅವರೆಲ್ಲ ತುಂಬ ಶ್ರಮ ಪಡ್ತಾರೆ. ನಮ್ಮ ಮನೇಲಿ ನಾನು ಹೋಟೆಲ್ಲಿಗೆ ಹೋಗೋದ್ರಿಂದ ನನ್ನ ಕೆಲಸ ಕಾರ್ಯಗಳ ಒಂದು ಒತ್ತಡಗಳು ನನಗಿರುತ್ತೆ. ಹಾಗಾಗಿ ನಾನು ವ್ಯೂಸ್ ಎಷ್ಟಾದರೂ ಬರಲಿ ಫ್ರೆಂಡ್ಸ್, ನಾವು ತಲೆ ಕೆಡಿಸ್ಕೊಳೋದು ಬೇಡ, ಅದನ್ನು ಯೂಟ್ಯೂಬಿಗೆ ಬಿಡೋಣ. ಯೂಟ್ಯೂಬು ಎಲ್ಲರಿಗೂ ಸಪೋರ್ಟ್ ಮಾಡುತ್ತೆ, ಮಾಡಲಿ. ಯಾಕೆಂದರೆ ಯೂಟ್ಯೂಬು ರೆಕಗ್ನೈಸ್ ಮಾಡುತ್ತೆ, ಎಲ್ಲರಿಗೂ ಅದನ್ನ ಶೇರ್ ಮಾಡುತ್ತೆ. ಆದರೆ ಅದನ್ನು ರಿಸೀವ್ ಮಾಡ್ಕೊಳೋದು ಬಿಡೋದು ಅದು ಆಡಿಯನ್ಸ್ಗೆ ಬಿಟ್ಟಿರುತ್ತೆ. ಹಾಗಾಗಿ ನಾವು ಎಲ್ಲದನ್ನು ಮಾಡಬೇಕು. ಯೂಟ್ಯೂಬ್ ಮಾಡಿದ ಮೇಲೆ ವಿಡಿಯೋನೂ ಹಾಕಬೇಕಾಗತ್ತೆ, ಶಾರ್ಟ್ ವಿಡಿಯೋ ಹಾಕಬೇಕಾಗತ್ತೆ, ಲಾಂಗ್ ವಿಡಿಯೋನೂ ಹಾಕಬೇಕಾಗತ್ತೆ, ಮತ್ತು ಲೈವನ್ನು ಮಾಡಬೇಕಾಗತ್ತೆ. ಜಾಸ್ತಿ ನಾವು ಲಾಂಗ್ ವಿಡಿಯೋಸ್ ಹಾಕಿದರೆ ಒಳ್ಳೆಯದು. ನಾನು ಎಲ್ಲ ಟೆಕ್ ಚಾನಲ್ಸನ್ನು ನೋಡ್ತಾ ಇರ್ತೀನಿ. ಕನ್ನಡ ಟೆಕ್ ಚಾನಲ್ಸ್ಗಳು ತುಂಬ ನೋಡಿದಾಗ ಅವ್ರು ಹೇಳೋದೇನಪ್ಪ ಅಂದರೆ ಲಾಂಗ್ ವಿಡಿಯೋಸನ್ನೇ ಮಾಡಿ ಅಂತ ಹೇಳ್ತಾರೆ, ಅದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಏನು ಮಾಡ್ತೀನಿ ಅಂದರೆ ಫ್ರೆಂಡ್ಸ್, ವಿಡಿಯೋ ಮಾಡೋಕ್ಕೆ ನಾನಿಲ್ಲಿರಲ್ಲ. ಈಗ ಇಲ್ಲಿ ಮಾಡ್ಕೊಂಡ ಮತ್ತೆ ಹೋಗ್ತೀನಿ, ಮತ್ತೆ ಓಡೋಗ್ತೀನಿ, ಮತ್ತೆ ಬರ್ತೀನಿ. ನನ್ನ ಟೈಮಿಂಗ್ಸ್ ಇಲ್ಲ, ನಾನು ಏನು ಅಡುಗೆ ಮಾಡ್ಕೊತೀನಿ ಅಂತ ನನಗೆ ಗೊತ್ತಿರಲ್ಲ. ತರಕಾರಿನೂ ಆದರೂ ಅಷ್ಟೇ, ನಾನು ಏನು ಗೆಸ್ ಮಾಡಿ ಡಿಸೈಡ್ ಮಾಡಿ ಅದನ್ನೇ ಮಾಡಬೇಕು ಅಂತ ಇರಲ್ಲ. ಏನು ಆ ಟೈಮಿಂಗ್ ನನಗೆ ಎಲ್ಲಿ ಟೈಮ್ ಇದೆ, ಏನು ಮಾಡ್ಕೋಬೇಕು ಅವತ್ತು, ನನಗೆ ಎಲ್ಲಿ ಮತ್ತೆ ಹೋಗೋಕ್ಕೇನು ನನಗೆ ಸ್ವಲ್ಪ ಟೈಮ್ ಇದೆ ಅಂದಾಗ ಮಾಡ್ಕೊತೀನಿ. ಇಲ್ಲ ಸ್ವಲ್ಪ ನಾನು ಆರಾಮಿದ್ದೆ ಅಂದರೆ ಸ್ಟಿಚಿಂಗ್ ಕಡೆ ಹೋಗ್ಬಿಡ್ತೀನಿ.
ನನಗೆ ಸ್ಟಿಚಿಂಗ್ ತುಂಬ ನನ್ನ ಫೇವ್ರೇಟ್. ನನ್ನ ಸ್ಟಿಚಿಂಗ್ ಅಂತೂ ನಾನು ಬಿಡೋಕ್ಕೆ ಸಾಧ್ಯನೇ ಇಲ್ಲ. ಅದು ಯೂಟ್ಯೂಬಿಂದನೇ ನನಗೆ ಬಟ್ಟೆ ಹೊಲಿಯೋ ಆಸೆ ಬಂದಿದೆ ಯೂಟ್ಯೂಬಿಂದ. ನಾನು ಬಟ್ಟೆ ಹೊಲಿಯೋದು ಕಲ್ತ್ಕೊಂಡಿದ್ದೆ ಯೂಟ್ಯೂಬಿಂದ. ತುಂಬ ಆಸೆ ನನಗೆ ಅದು. ನಾನು ತುಂಬ ಒಂದು ಆಸೆ ಅದನ್ನು ಈಡೇರಿಸ್ಕೊಂಡೆ ನಾನು ಯೂಟ್ಯೂಬಿಂದ. ನಮ್ಮ ಬಟ್ಟೆ ನಾವು ಆರಾಮಾಗಿ ಹೊಲ್ಕೋಬೋದು. ಇವತ್ತಿನ ಒಂದು ವೀಡಿಯೋಸನ್ನು ನೋಡಿದಾಗ ನೀವು ಟೈಲರಿಂಗ್ ವೀಡಿಯೋಸು ತುಂಬ ಚೆನ್ನಾಗಿ ಒಂದು ಮಾಡ್ತಾರೆ. ಒಂದು ವೀಡಿಯೋಸ್ಗಳನ್ನು ನೋಡಿ ಆದಷ್ಟು ಸ್ಟಿಚಿಂಗ್ ವೀಡಿಯೋಸ್ ಕನ್ನಡದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನಾನಂತೂ ಎಲ್ಲರದು ನೋಡ್ತೀನಿ. ನಮ್ಮ ಕನ್ನಡ ಇವರು ಸ್ಟಿಚಿಂಗ್ನವರು, ಹಿಂದಿಯವರು, ತಮಿಳು, ತೆಲುಗು ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ, ಎಷ್ಟು ಈಸಿ ಇರುತ್ತೆ. ನಾವು ಯಾವುದು ಕ್ಲಾಸ್ಗೆ ಹೋಗೋದು ಬೇಡ, ಎಲ್ಲೂ ಹೋಗಿ ನಾವು ಕಲಿಯೋದೇ ಬೇಡ. ನಮ್ಮ ಕೈಯಲ್ಲಿ ಒಂದು ಮೊಬೈಲ್ ಇದ್ದರೆ ಅದೇ ಒಂದು ನಮಗೆ ಗುರು ಥರ ಹೇಳ್ಕೊಡ್ತಾ ಇರುತ್ತೆ ಯೂಟ್ಯೂಬಲ್ಲಿ. ನಾನು ಹಂಗಾಗಿ ತುಂಬ ಇಷ್ಟಪಡ್ತೀನಿ. ಇವತ್ತು ನಂದು ಏನೇ ಇದ್ದರೂ ನಾನು ಡ್ರೆಸ್ ಆದರೂ ಅಷ್ಟೇ, ಏನಾದರೂ ಆರಾಮಾಗಿ ಹೊಲ್ಕೊಂಬಿಡ್ತೀನಿ ನಾನು. ನನಗೊಂದು ಅರ್ಧ ಗಂಟೆ ಟೈಮ್ ಸಿಕ್ಕರೆ ಸಾಕು. ಮತ್ತು ನಾನು ಯಾವುದೇ ವಿಷಯಗಳಾಗಿದ್ದರೂ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅದೇ ವಿಡಿಯೋ ಅಂದರೆ ಫ್ರೆಂಡ್ಸ್ ಏನಾಗುತ್ತೆ, ಪೂರ್ವಭಾವಿ ಸಿದ್ಧತೆ ಇರಬೇಕು. ನಾವು ಒಂದು ವಿಡಿಯೋ ಮಾಡ್ಬೇಕಾದ್ರೆ ಸುಮ್ಮನೆ ಹೆಂಗೆಂಗೋ ಮಾಡೋದಲ್ಲ, ನಾನು ಸುಮ್ಮನೆ ಏನೇನೋ ಮಾತಾಡೋದಲ್ಲ ನಿಮ್ಮ ಹತ್ರ. ಈಗ ಅದಕ್ಕೆಲ್ಲ ನಾನು ಏನು ಹೇಳಬೇಕು, ನಿಮ್ಮ ಹತ್ರ ಯಾವ ಯಾವುದ್ರ ಬಗ್ಗೆ ಅಡುಗೆ ಮಾಡಬೇಕು, ಯಾವುದ್ರ ಬಗ್ಗೆ ತೋರಿಸ್ಬೇಕು, ಅದನ್ನು ನಾನು ಮುಂಜಾಗ್ರತೆಯಿಂದ ನಾನು ನಿಮಗೆ ವಿಡಿಯೋ ಹಾಕಬೇಕು. ಆ ಥರ ಸುಮ್ಮನೆ ವಿಡಿಯೋ ಹಾಕೋದಲ್ಲ. ಲೈವ್ ಆದರೆ ನಾವು ನಿಮಗೆ ಏನಾದರೂ ಒಂದು ಇನ್ಫಾರ್ಮೇಷನ್ ಕೊಡ್ಬೋದು. ಆದರೆ ವೀಡಿಯೋಸಲ್ಲಿ ನಾವು ಆ ಥರ ಸುಮ್ಮ ಸುಮ್ಮನೆ ವಿಡಿಯೋ ಮಾಡಿ ಹಾಕೋಕ್ಕಾಗಲ್ಲ. ಏನು ಕಂಟೆಂಟೇ ಇಲ್ದಲೆ ಹೆಂಗೆ ಮಾಡ್ತೀರಾ ವಿಡಿಯೋ ಅಲ್ವಾ? ಕಂಟೆಂಟ್ ಬೇಕು, ವಿಷಯ ಬೇಕು. ಅದು ಆ ಯಾವುದ್ರ ಬಗ್ಗೆ ನನ್ನ ವಿಷಯ. ನಾನು ಕಾರವಾರಕ್ಕೆ ಹೋಗಿದ್ದೆ ಅಂತ ಹಾಕಿದೆ. ಕಾರವಾರಕ್ಕೆ ಹೋಗಿದ್ದೆ ಅಂದರೆ ಅಲ್ಲಿ ನಾನು ಏನು ಹೆಂಗೆ ಟೈಮ್ ಸ್ಪೆಂಡ್ ಮಾಡಿದೆ, ಏನು ಮಾಡಿದೆ, ಎಲ್ಲಿಗೆ ಹೋದೆ, ಎಲ್ಲಿಗೆ ಬಂದೆ, ಅಷ್ಟೇ. ಅದನ್ನು ಒಂದು ಕಂಟೆಂಟ್ ಅದು. ಆ ಥರ ನಾವು ವಿಡಿಯೋ ಅಂದಾಗ ಅದನ್ನು ಪೂರ್ವಭಾವಿ ಪ್ರಿಪ್ರೇಷನನ್ನು ನಾವು ಮಾಡ್ಕೋಬೇಕು. ಸುಮ್ಮನೆ ನಾವು ಹೆಂಗೆ ಬೇಕಂಗೆ ವಿಡಿಯೋ ಮಾಡಿ ಹಾಕೋಕ್ಕಾಗೋದಿಲ್ಲ. ಸುಮ್ಮನೆ ನನ್ನ ನನ್ನ ಕಂಟೆಂಟ್ ಇಲ್ದಲೆ ಏನೂ ಮಾಡೋಕ್ಕಾಗಲ್ಲ ನನ್ನ ನನ್ನ ತಲೆಯಲ್ಲಿ. ಸುಮ್ಮನೆ ನಾನು ಅದನ್ನ ಏನಂತ ನಿಮಗೆ ತೋರಿಸೋದು ಅಲ್ವಾ? ಹಾಗಾಗಿ ಸ್ವಲ್ಪ ನನ್ನ ಟೈಮಲ್ಲಿ ಈಗ ನೋಡಿ ಫ್ರೆಂಡ್ಸ್, ಇದು ಮುಗಿಸ್ಕೊಂಡು ನಾನು ಮತ್ತೆ ಬೇರೆ ಕಡೆ ಹೋಗ್ತೀನಿ ಈಗ. ಹಾಗಾಗಿ ಆಯಿತು, ನಾನೀಗ ಊಟ ಮಾಡಿಕೊಂಡು ಈಗ ಮತ್ತೆ ಹೋಗ್ತೀನಿ. ನಿಮ್ಮ ಹತ್ರ ನಾನು ಇರೋ ವಿಷಯನ ಶೇರ್ ಮಾಡಿರ್ತೀನಿ ಯಾವುದೇ ಆಗಲಿ. ನನ್ನ ಹತ್ರ ಯಾವುದು ಸುಳ್ಳು ನಾಟಕದ ವಿಚಾರಗಳು ಯಾವುದೂ ನನ್ನ ಹತ್ರ ಇಲ್ಲ. ಅದು ಮಾಡಿದರೆ ನನಗೆ ಆಗೋದೂ ಇಲ್ಲ. ನಿಮ್ಮ ಹತ್ರ ಯೂಟ್ಯೂಬಲ್ಲಿ ನನ್ನ ಒಂದು ವಿಡಿಯೋಸನ್ನು ನೋಡೋ ಅಂಥವ್ರಿಗೆ ರಿಯಲ್ಲಾಗಿ ಜೆನ್ಯೂನಾಗಿ ನಾನು ಓಪನ್ನಾಗಿ ಒಂದು ಕೆಲವೊಂದು ವಿಷಯಗಳನ್ನು ನಿಮ್ಮ ಹತ್ರ ನಾನು ವಿಡಿಯೋದಲ್ಲಾದರೂ ಅಷ್ಟೇ, ಲೈವಲ್ಲಾದರೂ ಅಷ್ಟೇ ಶೇರ್ ಮಾಡಿರ್ತೀನಿ ಫ್ರೆಂಡ್ಸ್. ಹಂಗಾಗಿ ಇವತ್ತಿನ ಒಂದು ವಾತಾವರಣದಲ್ಲಿ ಆದಷ್ಟು ನಮಗೆ ಆರೋಗ್ಯಯುತವಾದಂಥ ಆಹಾರಗಳನ್ನೇ ನಾವು ಸ್ವೀಕರಿಸ್ಬೇಕು. ನಾವೇ ಕ್ಲೀನಾಗಿ ತೊಳೆದು ನೀಟಾಗಿ ಅದನ್ನ ಜೋಡಿಸಿ ಸ್ವಚ್ಛತೆಯಿಂದ ಆದಷ್ಟು ಒಂದು ತಿಳಿ ಸಾರಾಗಲಿ ಅನ್ನ ಆಗಲಿ ನಮ್ಮ ಕೈ ಮುಟ್ಟಿ ನಾವು ಅಡುಗೆ ಮಾಡ್ಕೊಂಡು ಮಾಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ನಿಮಗೂ ಸಹ ಒಳ್ಳೆಯದು, ನಮಗೂ ಸಹ ಒಳ್ಳೆಯದು. ಆದಷ್ಟು ಹೆಲ್ತಿಯಾಗಿ ಆರೋಗ್ಯಯುತವಾಗಿ ನಿಮ್ಮ ಮಕ್ಕಳಿಗಾಗಲಿ ನಿಮಗಾಗಲಿ ಒಂದು ತಿಂಡಿ ಆಗಲಿ ಒಂದು ಊಟ ಆಗಲಿ ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಳಿ. ಒಳ್ಳೆಯದು, ಒಳ್ಳೆಯ ಫುಡ್ ಅಂತ ಏನಿಲ್ಲ, ಅದು ಒಳ್ಳೆಯದು ಇದು ಕೆಟ್ಟದು ಅಂತ ಏನಿಲ್ಲ. ಇರೋದನ್ನೇ ನಾವು ನಮ್ಮ ಮನೇಲಿ ಏನಿರುತ್ತೋ ಅದು. ಇವತ್ತು ನಾನು ಅವರೆಕಾಳು ನಮ್ಮ ವಿಶಾಲಮ್ಮ ತಂದು ಕೊಟ್ಟಿದ್ರು. ಪಾಪ ಅವ್ರು ನನಗೆ ಟೈಮ್ ಆಗಲ್ಲ ಅಂತ ಅವರೇ ಎಲ್ಲ ಬಿಡಿಸ್ಕೊಂಡು ಕೊಡ್ತಾರೆ ನನಗೆ. ಕಾಳೆಲ್ಲ ರೆಡಿ ಮಾಡಿ ಕೊಟ್ಟು ನೋಡಿರಿ, ಕಾಳು ರೆಡಿ ಮಾಡಿಟ್ರು ನಾನು ಮೂರು ದಿನ ಬೇಕಾಯ್ತು ನನಗೆ ಇದನ್ನ ಪಲ್ಯ ಮಾಡ್ಕೊಳಕ್ಕೆ. ಮೂರು ದಿನದ್ದು ಕಾಳಿದು ಫ್ರೆಂಡ್ಸ್, ಇವತ್ತು ಮಾಡಿದ್ದೀನಿ ಪಲ್ಯ. ಹಾಗೆ ಈಗ ನಮ್ಮ ಮನೇಲಿ ಏನಿರುತ್ತೋ ನಮ್ಮ ಟೈಮಿಗೆ ಯಾವುದಾಗುತ್ತೋ ಅದನ್ನು ಅಡುಗೆ ಮಾಡ್ಕೊಂಡು ನಮ್ಮ ಮನೇಲಿ ಆದಷ್ಟು ನಾವು ಕೈ ಮುಟ್ಟಿ ಅಡುಗೆನ ಮಾಡ್ಕೊಂಡು ಊಟ ಮಾಡೋಣ ಅಂತ ನಾನು ಹೇಳ್ತೀನಿ. ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇವತ್ತಿನ ಇದರಲ್ಲಿ ಯಾವ ಕಾಯಿಲೆ ಮನುಷ್ಯನಿಗೆ ಯಾವಾಗ ಬರುತ್ತೋ ಗೊತ್ತಿಲ್ಲ, ಆ ಥರ ಒಂದು ಸಿಚುಯೇಷನ್ ಇದೆ. ಸ್ವಲ್ಪ ಹುಷಾರಾಗಿರಿ, ಆದಷ್ಟು ನಿಮ್ಮ ಆರೋಗ್ಯದ ಬಗ್ಗೆ ನೀವು ಕಾಳಜಿ ಮಾಡಿ, ನಿಮ್ಮ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಳಿ ಆದಷ್ಟು ಅಂತ ಹೇಳ್ತೀನಿ. ಸ್ನೇಹಿತರೆ, ನಾನು ಲೈವನ್ನು ಎಷ್ಟೊತ್ತಾಯಿತು, ಹ್ಞೂ ಸಾರಿ ಟ್ವೆಂಟಿ ಸಿಕ್ಸ್ ಮಿನಿಟ್ಸ್ ಆಗಿದೆ, ಇಪ್ಪತ್ತಾರು ನಿಮಿಷದ ನನ್ನ ಲೈವ್. ಸ್ನೇಹಿತರೆ, ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ದು ಏನಾದರೂ ಇದ್ದರೆ ಸಜೆಷನ್ ನನಗೆ ಕೊಡಿ ಕಾಮೆಂಟ್ ರೂಪದಲ್ಲಿ. ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಲೈವಲ್ಲಿ ಸಿಗೋಣ ಸ್ನೇಹಿತರೆ. ಧನ್ಯವಾದಗಳು ಅಂತ ಹೇಳ್ತೀನಿ. ಎಲ್ಲರದು ಊಟ ಆಗಿರ್ಬೋದು, ನಂದೀಗ ಊಟ ಮಾಡ್ತೀನಿ. ಲೈವನ್ನು ಮುಗಿಸಿ ಎಲ್ಲರಿಗೂ ತುಂಬ thanks ಅಂತ ಹೇಳ್ತೀನಿ. ಇಷ್ಟೋ ತನಕ ನನ್ನ ಲೈವ್ ನೋಡಿದ್ದೀರಲ್ವ, ತುಂಬ thanks ನಿಮಗೆ.